ಹಸುವಿನ ಕೆಚ್ಚಲು ಕೊಯ್ದ ಘಟನೆ ಮಾಸುವ ಮುನ್ನವೇ ಜಿಲ್ಲೆಯ ಹೊನ್ನಾವರದಲ್ಲಿ ಗರ್ಭಿಣಿ ಹಸುವಿನ ಮೇಲೆ ಅಮಾನವೀಯತೆ ತೋರಿದವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹಿಂದೂ ಜಾಗರಣ ವೇದಿಕೆ ಹೊನ್ನಾವರ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿಯನ್ನು ಸಲ್ಲಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿದೆ. ಈ ತರಹದ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುತ್ತಿದೆ. ಹಿಂದೂಗಳ ಪೂಜ್ಯ ಗೋಮಾತೆಯನ್ನು ರಕ್ಷಿಸಲು ಸಾಧ್ಯವಿಲ್ಲದ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನರ ರಕ್ಷಣೆ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದರು. ಪ್ರತಿಭಟನೆಯಲ್ಲಿ ಹಿಂದೂ ಜಾಗರಣಾ ವೇದಿಕೆಯ ರವೀಂದ್ರ ಮೇಸ್ತಾ, ರಾಮುಲು ದಾಂಡೇಲ, ಅರ್ಜುನ್ ರಾಯ್ಕರ್, ಬಿಜೆಪಿ ಮುಖಂಡ ಶಿವಾನಂದ್ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಂಡಾಕುಳಿ ಶ್ರೀ ಕೃಷ್ಣ ಆಚಾರ್ಯವರಿಗೆ ಸೇರಿರುವಂತಹ ಒಂದು ದನವನ್ನ ಎತ್ತಾಕೊಂಡು ಹೋಗಿ ಅಲ್ಲೇ ಇರುವಂತಹ ಒಂದು ಕಾಡಿನಲ್ಲಿ ಆ ಗರ್ಭಾವಸ್ಥೆಯಲ್ಲಿರುವಂತಹ ಆಕಳನ್ನ ಅತ್ಯಂತ ಚಿತ್ರಹಿಂಸೆ ನೀಡಿ ಅದರ ರುಂಡವನ್ನ ತುಂಡರಿಸಿ ಒಂದು ಕಡೆಗೆ ಬಿಸಾಕಿ ಕೈಕಾಲುಗಳನ್ನು ತುಂಡು ಮಾಡಿ ಅದರ ಮಾಂಸವನ್ನು ಎಲ್ಲೋ ಇಟ್ಟು ಆ ಗರ್ಭಾವಸ್ಥೆಯಲ್ಲಿರುವಂತಹ ಕರುವನ್ನು ಕೂಡ ಅಮಾನುಷವಾಗಿ ಹೊರಗೆ ಬಿಸಾಕಿ ಅದನ್ನ ಬಾಕಿ ಅದರ ಮಾಂಸವನ್ನು ತೆಗೆದುಕೊಂಡು ಹೋಗುವಂತ ಕೆಲಸ ಮೊನ್ನೆ ದಿನ ಕೊಂಡಕುಳಿಯಲ್ಲಿ ಆಗಿದೆ. ಅದನ್ನ ಪ್ರತಿಭಟಿಸಲು ನಾವಿಲ್ಲಿ ಇವತ್ತು ಸೇರಿದ್ದೇವೆ. ದಯವಿಟ್ಟು ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಯಾರು ಈ ತಪ್ಪನ್ನ ಮಾಡಿದ್ದಾರೋ ಅವರನ್ನ ಬಂಧಿಸುವಂತ ಅತ್ಯಂತ ಶೀಘ್ರವಾಗಿ ಬಂಧಿಸುವಂತ ಕಾರ್ಯವನ್ನ ಮಾಡಬೇಕು. ಪೊಲೀಸರು ಬಂಧಿಸ್ತಾರೆ. ಮೊನ್ನೆ ನಿಮ್ಗೆ ಗೊತ್ತಿರಬೇಕು, ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಹಸುವಿನ ಕೆಚ್ಚಲನ್ನ ಕಡಿಯುವಂತ ಕೆಲಸ ಆಯಿತು. ಪೊಲೀಸರು ಮೂರೇ ದಿನದಲ್ಲಿ ಆ ಆರೋಪಿಗಳನ್ನ ಬಂಧಿಸುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ಈ ನೀತಿಗೆಟ್ಟ ಕಂಗೆಟ್ಟ ಸರ್ಕಾರ, ಅವರ ಸಂಘ ಮಂತ್ರಿಗಳು, ಸರ್ಕಾರದ ಮಂತ್ರಿಗಳು ಹೇಳಿಕೆ ಕೊಡ್ತಾರೆ ಯಾವುದೋ ಒಬ್ಬ ಮಾನಸಿಕ ವ್ಯವ ಅಸ್ವಸ್ಥ ಅಂತ ಹೇಳಿ. ಅಂದ್ರೆ ಇವರು ಅಪರಾಧ ಯಾರು ಮಾಡಿದ್ರು ಅಡ್ಡಿಲ್ಲ ಅವರಿಗೆ, ಅವರಿಗೆ ಓಟ್ ಹಾಕೋರು ಯಾರು ಮಾಡಿದ್ರು ಕೂಡ ಅವರನ್ನ ಅಮಾನು ಅಮಾಯಕರು ಅನ್ನು ಬಿಂಬಿಸುವಂತ ಕಾರ್ಯವನ್ನ ಸರ್ಕಾರವೇ ಮಾಡ್ತಾ ಇದೆ, ಸರ್ಕಾರದ ಮಂತ್ರಿಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಇನ್ನು ಮುಂದೆ ಮಾಡಬಾರ್ದು. ಪೊಲೀಸ್ ಇಲಾಖೆಗೆ ಸಂಪೂರ್ಣ ಒಂದು ಇದನ್ನು ಕೊಡ್ರಿ, ಹಕ್ಕನ್ನ ಅವರಿಗೆ ಕೊಡ್ರಿ, ಆರೋಪಿಗಳನ್ನ ಅಪಹರಿಸುವ ಬಂಧಿಸುವಂತ ಒಂದು ಕೆಲಸವನ್ನ ನೀವು ಕೊಡಬೇಕು. ಅವರು ಅದು ಕೆಲಸ ಮಾಡಿದ ನಂತರ ಅವರನ್ನ ಮತ್ತೆ ನೀವು ಅಮಾನುಷ ಅಮಾ ಅಮಾನ ಅಮಾಯಕರು ಅಂತ ಹೇಳುವ ಮಾತನ್ನ ಸರ್ಕಾರದ ಯಾವುದೇ ಮಂತ್ರಿಗಳು ಇನ್ನು ಮುಂದೆ ಮಾಡಬಾರ್ದು. ದಯವಿಟ್ಟು ನಾವು ಈ ಒಂದು ಇವತ್ತು ಸಾಂಕೇತಿಕ ಸಾಂಕೇತಿಕವಾಗಿ ಇಷ್ಟು ಜನ ಸೇರಿದ್ದೇವೆ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕ್ರಮಗಳು ನಿಲ್ಲದೇ ಇದ್ರೆ ನಾವು ಅತ್ಯಂತ ಬೃಹತ್ವಾಗಿ ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೂ ಪೊಲೀಸ್ ಇಲಾಖೆಗೂ ಈ ಮೂಲಕ ಒಂದು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇಷ್ಟೊತ್ತು ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.